ಮುಖಾಂತರ ಬದುಕಿದ್ದೇ ನಾನು.
ಏನೋ ಒಂದು ನನಗೆ ವಿಡಿಯೋ ಮಾಡಿ ಕಳಿಸಿದ್ರಲ್ಲ, ಅದು ಸೈಟ್ದು ಏನದು?
ಆ ಗುರುಜಿ, ಅದು ಒಂದು ಪವಾಡ ಆಯಿತು ಗುರುಜಿ.
ಏನಪ್ಪ?
28 ಲಕ್ಷ ಗುರುಜಿ. ಅದು ನಾವು
28 ಲಕ್ಷ
ತೆಗಿತೀವಿ ಮಾಡ್ತೀವಿ ಅನ್ನೋದೇ ಗೊತ್ತಿರಲಿಲ್ಲ ಗುರುಜಿ.
ಅಲ್ಲ, ಅಂದ್ರೆ ಇವಾಗ ನೀವು ಜಾಗ ತಗೊಂಡ್ರಿ ಏನು ಅಲ್ಲಿ 28 ಲಕ್ಷ ಕೊಟ್ಟು?
ಹೌದು ಗುರುಜಿ,
ಆಹಾ, ಓ ಅದರದ್ದೇನ ಅದು ವಿಡಿಯೋ?
ಹೌದು ಗುರುಜಿ.
ಎಷ್ಟು ಅದ್ಭುತವಾಗಿದೆ ಸ್ವಾಮಿ.
ಪ್ರತಿಯೊಂದು ನಿಮಗೆ ನೋಡಿ, ನಾನು ಜಯನಗರ ಮಠಕ್ಕೆ ನಿಮ್ಮನ್ನು ಹುಡ್ಕೊಂಬಂದೆ ಸುಮಾರು ಹೋದ ವರ್ಷ ಡಿಸೆಂಬರ್.
ಹ್ಮ್. ನಾನು ಅಲ್ಲಿರಲ್ಲ. ಅದು ಯಾವಾಗ ಆಲ್ರೆಡಿ 2 ವರ್ಷ ಆಯ್ತು ಇವಾಗ ಆ ಮಠ ಬಿಟ್ಟು. ಅಲ್ಲಿ ಮಠಕ್ಕೆ ಹೋಗ್ತಾ ಇದ್ದೆ ನಾನು. ನಿಮ್ಮ ಹಾಗೆ ಸಾಧಾರಣವಾದ ಒಬ್ಬ ಭಕ್ತ ಅಲ್ಲಿ, ಆಯ್ತಾ? ಅಲ್ಲಿ ಹೋಗ್ತಾ ಇದ್ದೆ, ಇವಾಗ ಹೋಗ್ತಾ ಇಲ್ಲ.
ಹೌದು.
ಅಲ್ಲಿ ಹುಡುಕೊಂಡು ಬಂದಾಗ ನನ್ನ ಸಿಗ್ಲಿ ಅಂತೇಳಿ ನಿಮ್ದು ಎಲ್ಲ ಹೇಳಿದ್ರಿ, 25 ಮೂಟೆ ಅಕ್ಕಿ ಕೊಡ್ತೀನಿ.
ಹ್ಞೂ
ಹಾ
25 ಮೂಟೆ ಅಕ್ಕಿ ಕೊಡಿಸ್ತೀನಿ ರಾಯರೇ.
ಹಾ ಹಾ.
DSS Guruji ಅಂದರೆ ಸಂತೋಷ್ ಗುರೂಜಿಯವರು, ದೇವರ ಸೇವಕ ಸಂತೋಷ ಗುರೂಜಿಯವರು ಸಿಕ್ಬಿಟ್ರೆ 25 ಮೂಟೆ ಅಕ್ಕಿ ಕೊಡಿಸ್ತೀನಿ ಅಂತ ಮಕ್ಕಂಡೆ. ಸುತ್ತಾಡಿ ಸಾಕಾಗ್ಬಿಡ್ತೀನಿ, ಇನ್ನೇನು ಮನೆಗೆ ಹೋಗೋದೆ.
ಹ್ಮ್.
ಅವತ್ತು ನೀವು ಸಿಗ್ಲಿಲ್ಲ ಅಂದರೆ ನನ್ನ ಜೀವ.
ಜೈ ಶ್ರೀರಾಮ್.
ಜೈ ಶ್ರೀರಾಮ್ ಗುರೂಜಿ. ನಾವು ಕೋಲಾರಿಂದ ಮಾತಾಡ್ತಾ ಇದ್ದೀವಿ.
ಯಾರು? ಕೋಲಾರಿಂದ
ಕೋಲಾರಿಂದ ಆಂಜಿನಪ್ಪ ಅಂತ.
ಆಂಜನಪ್ಪ ಸ್ವಾಮಿ, ನಮಸ್ಕಾರ ಸ್ವಾಮಿ.
ಹಾಂ, ನಾ ಗುರುಗಳೇ ನಮಸ್ಕಾರ.
25 ಕೆಜಿ ಮೂಟೆ ಅಕ್ಕಿ ಕೊಡ್ತೀನಿ ಅಂದಿದ್ರಲ್ಲ, ನೀವೇ ಅಲ್ವಾ?
ಹೌದು, 25 ಮೂಟೆ ಕೊಡ್ತೀವಿ, ನಿಮ್ಮ ಮುಖಾಂತರ ಹಸ್ತಾಂತರ ಮಾಡ್ತೀವಿ. ನೀವು ಯಾವತ್ತೂ ರೆಡಿ ಅಂದ್ರೆ ನಾನು ರೆಡಿ ಆಗಿದ್ದೀನಿ ತಂದೆ.
ಎಲ್ಲಾದ್ರೂ ಹೋಗಿ ಕೊಟ್ಟು ಬಾರಪ್ಪ ಸ್ವಾಮಿ, ನೀನು ರಾಯರ ಮಠ ಎಲ್ಲಿರುತ್ತೆ ಅಲ್ಲಿ ಹೋಗಿ ಕೊಟ್ಟು ಬಾ.
ಈಗ
ನನಗೋಸ್ಕರ ಯಾಕೆ ವೇಟ್ ಮಾಡ್ತೀಯ ಸ್ವಾಮಿ?
ಗುರೂಜಿ, ರಾಯರು ಮಂತ್ರಾಲಯದಲ್ಲಿ ಇದ್ದಾರೆ ಅನ್ನೋದು ಗೊತ್ತು, ಆದರೆ ಪೂಜೆ ಮಾಡಿ ನಮಗೆ ಪವಾಡ ಆಗ್ತದೆ ಅಂತ ನಮ್ಗೆ ಗೊತ್ತಿರಲಿಲ್ಲ ಗುರೂಜಿ.
ಹಾ.
ಅದನ್ನ ದಾರಿ ತೋರಿಸಿದವ್ರು ನೀವು, ನಿಮ್ಮನ್ನು ನಾವು ಮರೆಯೋಕ್ಕಾಗುತ್ತಾ?
ಏನ್ ಮತ್ತೆ ಪವಾಡ ಐತೆ ನಿಮ್ಗೆ?
ಹೌದು, ಪವಾಡ ಆಯಿತು. ನಾನು ಬದುಕಿದ್ದೇ ರಾಯರ ಮುಖಾಂತರ, ನೀವು ಹೇಳಿದ್ದ ಪೂಜೆ ಮುಖಾಂತರ, ನೀವು ಹೇಳಿದ ರಥದ ಮುಖಾಂತರ ಬದುಕಿದ್ದೇ ನಾನು.
ಏನೋ ಒಂದು ನನಗೆ ವಿಡಿಯೋ ಮಾಡಿ ಕಳ್ಸಿದ್ರಲ್ಲ, ಅದು ಸೈಟ್ದು ಏನದು?
ಆ ಗುರುಜಿ, ಅದು ಒಂದು ಪವಾಡ ಆಯಿತು ಗುರುಜಿ.
ಏನಪ್ಪ?
28 ಲಕ್ಷ ಗುರುಜಿ. ಅದು ನಾವು
28 ಲಕ್ಷ
ತೆಗಿತೀವಿ ಮಾಡ್ತೀವಿ ಅನ್ನೋದೇ ಗೊತ್ತಿರಲಿಲ್ಲ ಗುರುಜಿ.
ಅಲ್ಲ, ಅಂದ್ರೆ ಇವಾಗ ನೀವು ಜಾಗ ತಗೊಂಡ್ರಿ ಏನು ಅಲ್ಲಿ 28 ಲಕ್ಷ ಕೊಟ್ಟು?
ಹೌದು ಗುರುಜಿ,
ಆಹಾ, ಓ ಅದರದ್ದೇನ ಅದು ವಿಡಿಯೋ?
ಹೌದು ಗುರುಜಿ.
ಎಷ್ಟು ಅದ್ಭುತವಾಗಿದೆ ಸ್ವಾಮಿ.
ಪ್ರತಿಯೊಂದು ನಿಮಗೆ ನೋಡಿ, ನಾನು ಜಯನಗರ ಮಠಕ್ಕೆ ನಿಮ್ಮನ್ನು ಹುಡ್ಕೊಂಬಂದೆ ಸುಮಾರು ಹೋದ ವರ್ಷ ಡಿಸೆಂಬರ್.
ಹ್ಮ್. ನಾನು ಅಲ್ಲಿರಲ್ಲ. ಅದು ಯಾವಾಗ ಆಲ್ರೆಡಿ 2 ವರ್ಷ ಆಯ್ತು ಇವಾಗ ಆ ಮಠ ಬಿಟ್ಟು. ಅಲ್ಲಿ ಮಠಕ್ಕೆ ಹೋಗ್ತಾ ಇದ್ದೆ ನಾನು. ನಿಮ್ಮ ಹಾಗೆ ಸಾಧಾರಣವಾದ ಒಬ್ಬ ಭಕ್ತ ಅಲ್ಲಿ, ಆಯ್ತಾ? ಅಲ್ಲಿ ಹೋಗ್ತಾ ಇದ್ದೆ, ಇವಾಗ ಹೋಗ್ತಾ ಇಲ್ಲ.
ಹೌದು.
ಅಲ್ಲಿ ಹುಡುಕೊಂಡು ಬಂದಾಗ ನನ್ನ ಸಿಗ್ಲಿ ಅಂತೇಳಿ ನಿಮ್ದು ಎಲ್ಲ ಹೇಳಿದ್ರಿ, 25 ಮೂಟೆ ಅಕ್ಕಿ ಕೊಡ್ತೀನಿ.
ಹ್ಞೂ
ಹಾ
25 ಮೂಟೆ ಅಕ್ಕಿ ಕೊಡಿಸ್ತೀನಿ ರಾಯರೇ.
ಹಾ.
ಹಾ.
DSS Guruji ಅಂದ್ರೆ ಸಂತೋಷ್ ಗುರೂಜಿಯವರು, ದೇವರ ಸೇವಕ ಸಂತೋಷ ಗುರೂಜಿಯವರು ಸಿಕ್ಬಿಟ್ರೆ 25 ಮೂಟೆ ಅಕ್ಕಿ ಕೊಡಿಸ್ತೀನಿ ಅಂತ ಮಕ್ಕಂಡೆ. ಸುತ್ತಾಡಿ ಸುತ್ತ ಸಾಕಾಗ್ಬಿಡ್ತೀನಿ, ಇನ್ನೇನು ಮನೆಗೆ ಹೋಗೋದೆ.
ಹ್ಮ್
ಆವತ್ತು ನೀವು ಸಿಗ್ಲಿಲ್ಲ ಅಂದ್ರೆ ನನ್ನ ಜೀವನ ಇಲ್ಲ, ಇದಂತೂ ಗ್ಯಾರಂಟಿ.
ಹ್ಮ್
ಕಂಠಾಕೋಶವಾಗಿ ಸುಳ್ಳಲ್ಲ, ನಿಜ ಅಲ್ಲ, ಅಲ್ಲ ಸಾರಿ, ಇದು ಸತ್ಯಾಸತ್ಯದ ಮಾತು. ನಮ್ಮ ಮನೆ ದೇವ್ರ ಮೇಲೆ ಆಣೆ ಇಟ್ಟು ಹೇಳ್ತೇನೆ, ಆಂಜನೇಯ ಸ್ವಾಮಿ ನಮ್ಮ ಮನೆ ದೇವರು.
ಹ್ಮ್ ಹ್ಮ್
ಆವತ್ತು ನೀವು ಸಿಗ್ಲಿಲ್ಲ, ನಮ್ಗೆ ವ್ರತ ಹೇಳಲಿಲ್ಲ ಅಂದಿದ್ರೆ ನಾನು ಇದುವರೆಗೂ ಮಣ್ಣಲ್ಲಿ ಮಣ್ಣಾಗ್ತಾ ಇದ್ದೆ.
ಹ್ಮ್.
ಈ ವಿಡಿಯೋ ನೋಡೋಂಥವರು ಪ್ರತಿಯೊಂದು ಸತ್ಯವನ್ನೇ ನುಡುತ್ತೇನೆ, ಸತ್ಯವನ್ನು ಬಿಟ್ಟು ಬೇರೆ ಏನು ಹೇಳೋದಿಲ್ಲ. ಇದು ಶ್ರೀಕೃಷ್ಣ ಪರಮಾತ್ಮ, ನಮ್ಮ ಮನೆ ದೇವರ ಆಂಜನೇಯನು, ಗುರು ರಾಘವೇಂದ್ರ ಸ್ವಾಮಿಗಳ ನೋಡ್ತಾ ಇರ್ತಾರೆ. ನಾ ಈ ಒಂದು ಸಂತೋಷ್ ಗುರೂಜಿಯವರಿಗೆ ನಾನು ಹೇಳ್ತಾ ಇರೋ ಮಾತುಗಳು. ಕೆಲವರು ಹೇಳ್ತಾರೆ ಸುಳ್ಳು ಸುಳ್ಳು ಅಂತ ಹೇಳ್ತಾರೆ, ದುಡ್ಡು ಕೊಟ್ಟು ಮಾಡ್ಸಿದ್ದಾರೆ, ದುಡ್ಡು ಕೊಟ್ಟು ಹೇಳ್ತಾವ್ರೆ ಅಂತ ಹೇಳಿ.
ಖಂಡಿತ.
ಇದೆಲ್ಲ ಸಂತೋಷ್ ಗುರೂಜಿ ಹೇಳಿರೋ ರಥದಿಂದ ನಮ್ಗೆ ಒಳ್ಳೇದಾಗಿದೆ.
ನೋಡಿ, ಅನ್ನುವರು ಅನ್ಕೋಲಿ, ಅನ್ನುವರು ಅನ್ಕೋಲಿ, ದುಡ್ಡು ಕೊಟ್ಟು ನಾನು ಯಾಕೆ ದುಡ್ಡು ಕೊಟ್ಟು ಮಾಡಿಸ್ಲಿ?
ಅವರು ಪಾಪ ಅವ್ರಿಗೆ ಕಾಸಿಲ್ಲ. ಅಲ್ಲಲ್ಲ
ನನಗೇನು, ನಾನು ಒಬ್ಬ ಬಡವ ಇಲ್ಲಿ, ದುಡ್ಡು ಕೊಡುವಷ್ಟು ಅಲ್ಲ ಸ್ವಾಮಿ.
ಅಲ್ಲ
ನಾನು ಒಂದೊತ್ತು ಊಟ ಮಾಡೋಕ್ಕೂ ನನ್ನ ಹತ್ರ ಕಾಸಿರುವುದಿಲ್ಲ, ನನ್ನ EMI ಕಟ್ಟಕ್ಕೂ ನನ್ನ ಹತ್ರ ದುಡ್ಡು ಇರುವುದಿಲ್ಲ.
ಅಲ್ಲ ಗುರು, ಅಲ್ಲ ಅಲ್ಲ ವಿಡಿಯೋ
ಇನ್ನು ದುಡ್ಡು ಕೊಟ್ಟು ನಾನು ರೆಕಾರ್ಡ್ ಮಾಡಿ ಪವಾಡ ಹಂಚ್ಕೊಳ್ಳಿ ಅಂತ ಹೇಳ್ತೀನಿ. ನೀನು ಎಷ್ಟೋ ಜನಗಳು ಅನ್ಕೊಂಡಿದಾರಂತೆ.
ಅಲ್ಲ ವಿಡಿಯೋ ನೋಡೋದೆಲ್ಲ ನಾನು ಹೇಳ್ತೇನೆ, ಸಂತೋಷ್ ಗುರೂಜಿ ಅವ್ರಿಗೆ ದುಡ್ಡಿಲ್ಲ ಪಾಪ.
ಒಬ್ಬೊಬ್ರು ಅಲ್ಲ, ಒಬ್ಬೊಬ್ರು ಹಂಚ್ಕೊಂತಾರೆ, ಒಬ್ಬೊಬ್ರು ಎಲ್ಲರೂ ತಪ್ಪು ಅಂತ ತಿಳ್ಕೊಳ್ಳೋದು ಬೇಡ ನಾವು.
ಅವರು ಒಂಥರ ವೇದಾಂತ ಥರ ಊರೂರು ಸುತ್ತಾ ಇದ್ದಾರೆ.
ಅದ್ರಲ್ಲಿ ಒಬ್ಬೊಬ್ರು ಹೇಳಿದಾರೆ ಅದರ.
ಅಲ್ಲ, ಅವ್ರ ಮನೆ ಅವ್ರಿಗೆ ಎಲ್ಲ ನೀವೇ, ತಂದೆ ತಾಯಿ ಬಂಧು ಬಳಗ ಎಲ್ಲರೂ ನೀವೇ ಅಂತ ಹೇಳ್ಬಿಟ್ಟು ಮನೆ ಮನೆಗೆ ಹೋಗ್ತಾರೆ. ಅವ್ರ ಹತ್ರ ಎಲ್ಲಿ ಬರೋದು, ಯಾರ ಹತ್ರ 1 ರೂಪಾಯಿ ಕೇಳಲ್ಲ. ನಾವು ಕೊಡೋಕೆ ಹೋದ್ರು ನಮ್ಮ ಹತ್ರ ತಗೊಳಲ್ಲ. ನಮ್ಗೆ ಊಟ ಹಾಕಿ ಸಾಕು, ಹೊಟ್ಟೆ ತುಂಬಿಸಿ ಕಳಿಸಿ ಸಾಕು ಅಂತ ಹೇಳ್ತಾರೆ. ಅಂದರೆ ಅದು ಇದಕ್ಕಿಂತ ದೊಡ್ಡ ಮಾತು ಬೇಕಾ? ಬೇರೆಯವರು ಬೇರೆ ಅದನ್ನೇ ಇದನ್ನೇ ಬೇರೆಯವರ ಇದನ್ನೇ ಒಂಥರ ಬಿಸ್ನೆಸ್ ಮಾಡ್ಕೊಂಡವ್ರೆ ಬೇರೆ ಜನ. ಏನು ಅಪಾಯಿಂಟ್ ತಗೊಳಕ್ಕೆ 5,000 ಇಷ್ಟು ಮಾತ್ರ ಮಾತು ಹೇಳೋದು, ಇಷ್ಟು ಮಾತ್ರ ಮಾತೂ ಬರಲ್ಲ ಅವ್ರಿಗೆ.
ಬೇಡ ಬೇಡ, ಇನ್ನೊಬ್ಬರ ಬಗ್ಗೆ ನಾವು ಮಾತಾಡೋದು ಬೇಡ.
ಅದು ರಾಯರ ರೂಪದಲ್ಲಿ ಪ್ರತಿರೂಪ ನೋಡಿ.
ಮಾತಾಡೋ ರೈಟ್ಸು ನಮಗಿಲ್ಲ. ಅವ್ರು ಏನೋ ಒಂದು ಮಾಡ್ಕೊಂತಾರೆ, ಹೊಟ್ಟೆ ಪಾಡಿಗೆ ಮಾಡ್ಕೊಂತಾರೆ. ಆದ್ರೆ ತಲೆ ಹಿಡಿದು ತಲೆ ಹೊಡಿ ಕೆಲಸ ಮಾಡಬಾರ್ದು. ಯಾಕಂದ್ರೆ ಎಲ್ರು ಬಡವರು. ಆದ್ರೆ ಅವ್ರ ಹತ್ರ ನಾವು 5,000 2,000 ಹಿಂಗ್ ಕಿತ್ಕೊಂಡು ತಿಂದ್ರೆ ಪಾಪ ಅದು ಉದ್ಧಾರ ಆಗೋದಿಲ್ಲ. ಆಗಿನ ಕ್ಷಣದಲ್ಲಿ ಮಾತ್ರ ನಾವು ಒಂದು ಒಳ್ಳೇದಾಗ್ಬೋದು, ಬಟ್ ಮುಂದಕ್ಕೆ ನಮ್ಗೆ ಕಟ್ಟಿಟ್ಟ ಬುತ್ತಿ ಕರ್ಮ ಅನ್ನೋದು ಯಾವತ್ತೂ ಬಿಡುವುದಿಲ್ಲ. ಆದ್ರೆ ಅವ್ರು ಅರ್ಥ ಮಾಡ್ಕೊಂಡು ಇಲ್ಲಿಗೆ ನಿಲ್ಸಿದ್ರೆ ಬಹಳ ಒಳ್ಳೇದು.
ಹೌದು
ಅರ್ಥ ಆಯ್ತಲ್ವೇ?
ಹೌದು ಹೌದು
ಅವ್ರು ಬಿಡಿ, ನಾವ್ ಇನ್ನೊಬ್ಬರ ಬಗ್ಗೆ ಮಾತಾಡೋದು ಬೇಡ. ಅವ್ರು 5,000 ತಗೊಳ್ಳಿ, 10,000 ತಗೊಳ್ಳಿ, ಆದ್ರೆ ಒಳ್ಳೇದ್ ಮಾಡ್ಬೇಕು ಅಷ್ಟೇ ನಮ್ ಜೀವನ.
ಹ್ಞೂ ಹೌದು. 25 kg ಅಕ್ಕಿ ಮೂಟೆ, 25 ಮೂಟೆ ನಾನು ಕೊಡ್ತೀನಿ ನಮ್ಮ ಸಂತೋಷ್ ಗುರು ಸಿಕ್ಕಿದ್ರೆ ಅಂತ ಹೇಳಿದೆ.
ಸಿಕ್ಕಿದ್ರೆ ಕೊಡಿಸ್ತೀನಿ.
ಹಂಗನ್ಕೊಂಡು ಆ ರಾಯರನ್ನ ಬೇಡ್ಕೊಂಡು ಈ ಕಡೆ ತಿರುಗಿದೆ, ಅಲ್ಲೇ ಇದ್ರಿ.
ಹ್ಮ್
ಇದು ಎಂಥ ಪವಾಡ ಅಂತ ನಾನು ಮನಸ್ಸಲ್ಲಿ ಅನ್ಕೊಂಡೆ.
ಹ್ಮ್ ಹ್ಮ್.
ಆವತ್ತು ನಿಮ್ಮ ನಂಬರ್ಗೋಸ್ಕರ ನಾನು ಬಂದಿದ್ದು ಅಲ್ಲಿಗೆ, ನಿಮ್ಮನ್ನು ನೋಡಿ ನಿಮ್ಮ ನಂಬರ್ಗೋಸ್ಕರ.
ನೋಡಿ, ಅವತ್ತು ನೀವು 25 kg ಅಕ್ಕಿ ಮೂಟೆ ಕೊಡಿಸ್ತೀನಿ ಅಂದ್ರಿ, ಓಕೆ ಒಪ್ಕೊಂಡೆ. ಇವತ್ತು 28 ಲಕ್ಷ ಕೊಟ್ಟು ಜಾಗ ತಗೊಂಡಲ್ಲಪ್ಪ ತಂದೆ, ಎಂತ ಮಹಿಮೆ ಇದು.
ಹಾಂ, ಎಲ್ಲ ಎಲ್ಲ ಎಲ್ಲ
28 ಲಕ್ಷ ಕೊಟ್ಟು ಮೊನ್ನೆ ನನಗೆ ವಿಡಿಯೋ ಮಾಡಿ ಕಳ್ಸಿದಾಗ ಆ ವಿಡಿಯೋ ಅರ್ಧ ನೋಡಿದೆ ಅಷ್ಟೇ, ನಾನು ಫುಲ್ ನೋಡ್ಲಿಲ್ಲ.
ಗುರೂಜಿ ಪ್ರತಿಯೊಂದು ನಮ್ಮ ತಂದೆ ಸ್ಥಾನದಲ್ಲಿ, ನಮ್ಮ ರಾಯರ ಸ್ಥಾನದಲ್ಲಿ ನೀವಿದ್ದೀರಾ. ರಾಯರು ಬರೋಕ್ಕಾಗದೆ ನೀವು ಊರೂರಿಗೂ ಬಂದು ತಿಳಿಸ್ತಾ ಇದ್ದೀರಾ. ನೀವು ರಾಯರ ಪ್ರತಿರೂಪ, ನಿಮ್ಮ ವಾಗ್ದಾನ ಶ್ರೀಕೃಷ್ಣ ಪರಮಾತ್ಮನ ಹಾಗೆ.
ಹ್ಮ್
ಇದು ವಿಡಿಯೋ ನೋಡೋರಿಗೆಲ್ಲ ತಿಳ್ಕೊಬೇಕು ಇದನ್ನ. ಸುಳ್ಳು ಸುಳ್ಳು ಪಳ್ಳು ಕಟ್ತಾ ಇದ್ದಾರಲ್ಲ, ಕಟ್ಟಕ್ಕೆ ಹೋಗ್ಬಿಡಿ ದಯವಿಟ್ಟು. ಅವ್ರ ಮೇಲೆ ನೀವು ದೋಷಗಳು ಹೊತ್ಕೊಂತೀರಿ, ಯಾರೇ ಆಗ್ಬೋದು.
ಹ್ಮ್
ದಯವಿಟ್ಟು ಇನ್ನು ಅವ್ರ ಹತ್ರ ರಥ ಕೇಳಿ, ಅವ್ರ ಹತ್ರ ಆಶೀರ್ವಾದ ತಗೊಳ್ಳಿ, ಎಲ್ರಿಗೂ ಒಳ್ಳೇದಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ 25 ಮೂಟೆ ಅಕ್ಕಿ ಕೇಳಿ ಕೊಡಿಸ್ತೀನಿ ಅಂತ ಹೇಳ್ಬಿಟ್ಟು ಮನೆಗೆ ಬಂದೆ, ರಥ ತಿಳಿಸಿದ್ರಿ.
ಹ್ಮ್ ಹ್ಮ್ ಹ್ಮ್
ರಥದಿಂದ ನನಗೆ ಈ ಆತ್ಮಗಳಿದ್ವು, ಆತ್ಮಗಳು ಹೋಗ್ಬಿಟ್ರು ಎಲ್ಲಾನು. ಇಲ್ಲ ಆತ್ಮಗಳು ಹೋಗ್ಲಿಲ್ಲ ಅಂದರೆ ಯಾವ ದೇವಸ್ಥಾನಕ್ಕೆ ಹೋಗಿದ್ರು ಮೇಲಾಗ್ತಾ ಇರಲ್ಲ, ಯಾವ ವೈದಿಕನ ಹತ್ರ ಹೋಗಿದ್ರು ಮೇಲಾಗ್ತಾ ಇರಲ್ಲ. ಇದಂತೂ ಕಂಠಾಕೋಶವಾಗಿ ಹೇಳಿದೆ ಗುರೂಜಿ, ಹಿಂಗಾಯ್ತು ಅಂತ ಹೇಳಿದೆ ಗುರೂಜಿಗೆ.
ಹ್ಮ್.
ಆಮೇಲೆ ನಿಮ್ಮ ಮನೆಗೆ ಬರ್ತೀನಿ ಅಂದರೆ, ನಮ್ಮ ಮನೆಗೆ ಬರ್ತೀರಾ? ನಾವು SC ST Guruji, ನಮ್ಮ ಮನೆಗೆ ಬರ್ತೀರಾ ಅಂತ ಕೇಳಿದೆ. ನೋಡಪ್ಪ, SC ST ಅಂದರೆ SC ST, ನಾನು ಪರಿಶಿಷ್ಟ ಜಾತಿಯವನು, ನೀವು ನಮ್ಮ ಮನೆಗೆ ಬರ್ತೀರಾ ಅಂತ ಕೇಳಿದೆ.
ಏನ ಏನ SC ಏನು? ಹ್ಮ್. ಹಾಂ.
ಆವಾಗ ಏನಂದ್ರೆ ನೀವು ನೋಡಪ್ಪ, SC ST ಅಂದರೆ ನಿಮ್ಮ ಮನೆಯಲ್ಲಿ ಇನ್ನೂ ಒಂದು ಹೋಳಿಗೆ ಎಕ್ಸ್ಟ್ರಾ ತಿಂತೀನಿ, ಎರಡು ಹೋಳಿಗೆ ತಿಂತೀನಿ ತುಪ್ಪ ಅಂತಂದ್ರಿ. ಅದಕ್ಕೆ ನನಗೆ ಬಹಳ ಸಂತೋಷವಾಯಿತು.
ಬಂದ? ಅಲ್ಲ ಅಲ್ಲ, ಅದೇ ಪ್ರಕಾರದಲ್ಲಿ ನಿಮ್ಮ ಮನೆಗೆ ಬಂದ?
ಆಯ್ ಬಂದ್ರಿ ಬಂದ್ರಿ.
ಮಲ್ಕೊಂಡ?
ಗುರುವಾರನೇ, ಬುಧವಾರ ರಾತ್ರಿ ಬಂದು ಗುರುವಾರ ರಾತ್ರಿ ಮನೆಯಲ್ಲಿ ತಂಗಿ ಏನೋ ಏನೋ ಭಿಕ್ಷೆ ನಮ್ಮ ಮನೆಯಲ್ಲಿರ್ತಕ್ಕಂಥ ಒಂದು ಗಂಜಿ ಗಡುಗ ಕುಡಿದು ಬೆಳಗ್ಗೆ ಸ್ನಾನ ಮಾಡಿ ಪೂಜೆ ಮಾಡಿದರೆ ನಮ್ಮ ಮನೆ ಪಾವನ ಆಯ್ತು. ಆವತ್ತೇ ನಮ್ಮ ಮಿಸ್ಸಸ್ ಹೇಳಿದ್ರು
ಅಲ್ಲ ಅಲ್ಲ, ನೀವ್ ಹೇಳಿದ್ರಿ ನಾನು SC ST ಅಪ್ಪ, ನಾನು ಒಬ್ಬ ಕೀಳು ಜಾತಿಯವನು ಅಂತಂದ್ರಿ. ಇಲ್ಲಿ ಜಾತಿ ತಗೊಂಡು ಏನ್ ಮಾಡ್ತೀಯಪ್ಪ ತಂದೆ ನೀನು?
ಹೌದು ನಿಜ.
ಜಾತಿ ಯಾಕೆ ಬೇಕು?
ಅಯ್ಯೋ ನೋಡಿ,
ನನಗೇನಾದ್ರೂ ಅಕಸ್ಮಾತ್ ಆಕ್ಸಿಡೆಂಟ್ ಆಯ್ತು, ನನಗೆ ಒಬ್ಬ ಯಾರೋ ಒಬ್ಬ ಬ್ಲಡ್ ಕೊಟ್ಟೋಗಿರ್ತಾನೆ, ಆ ವ್ಯಕ್ತಿ SC STನೇ ಆಗಿರ್ತಾನೆ, ಅಥವಾ ನನ್ನ ಸ್ನೇಹಿತ ಮುಸಲ್ಮಾನೇ ಆಗಿರ್ತಾನೆ, ಅವನು ಚಿಕನ್ ಮಟನ್ ತಿಂದಿರ್ತಾನೆ, ಅವ್ನು ಬ್ಲಡ್ ತಗೊಂಡು ನನ್ನ ಮೈಯಲ್ಲಿ ಬ್ಲಡ್ ಬೇಕಾಗಿರುತ್ತೆ. ಇವಾಗ ಅಲ್ಲಿ ನೀನು ಈ SC STನೋ ಅಥವಾ ಮುಸಲ್ಮಾನೋ ನೀನು ಹಿಂದೂನೋ ಅಂತಂದು ಚೆಕ್ ಮಾಡ್ತಾರೆ ಏನು ಅದನ್ನ ಬ್ಲಡ್ನ? ಇಲ್ಲ ಅಲ್ವಾ?
ಯಾರು ಚೆಕ್ ಮಾಡಲ್ಲ ಗುರೂಜಿ.
ನನಗೆ ಬೇಕಾಗಿರೋದು ಬ್ಲಡ್ಡು, ನಾನು ಬದುಕಬೇಕು.
ಹೌದು
ಅದು ಭಗವಂತ ಇಲ್ಲಿ ಜಾತಿ ಮತ ಮಾಡ್ಕೊಂಡಿದ್ದು ನಾವು ಸ್ವಾಮಿ.
ಹೌದು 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 ಹೌದು
ನಾವು ಜಾತಿ ಬಗ್ಗೆ ಯಾಕೆ ಕಿತ್ತಾಡೋಣ? ಜಾತಿ ಬೇಡ ನಮ್ಗೆ, ನಾವೆಲ್ಲರೂ ಒಂದೇ, ನಾವೆಲ್ಲರೂ ರಾಯರ ಮಕ್ಕಳೇ ಇಲ್ಲಿ.
ಹ್ಞೂ ಹೌದು. ಇದು ಒಂದು ಪವಾಡ ಅಲ್ಲ.
ಹ್ಮ್.
ಆವತ್ತು ನೀವು ಬಂದು ಮನೆಗೆ ಬಂದು ಆವತ್ತೆಲ್ಲ ನೀವು ಓಡಾಡಿದ್ರಲ್ಲ ಗುರೂಜಿ, ಅಲ್ಲಿ ಹೋಗಿದ್ದ ಕಡೆ ಎಲ್ಲ ಪವಾಡಗಳಾಗಿವೆ, ಒಂದು ಕಡೆ ಆಗಿಲ್ಲ.
ಹಾ ಹಾ
ಅವರು ನೇರವಾಗಿ ಪೂಜೆ ಮಾಡ್ತಾ ಇಲ್ಲ, ಆ ಹುಡುಗ ಹೇಳಿದ ಮಾತು ಕೇಳ್ತಾ ಇಲ್ಲ.
ಹಾ
ಬಿಡಿ, ಮುಂದೆ ರಾಯರು ಒಳ್ಳೇದು ಮಾಡ್ಬೋದು.
ಹಾ.
ಈಗ ಮೊದಲನೇದಾಗಿ ಆ ಹೆಣ್ಣು ಮಕ್ಕಳು ಮೂವಾರ್ಗಂತೇಳಿ ನೀವು ರಥ ತಿಳಿಸ್ಕೊಟ್ಟಿದ್ರಲ್ಲ ಗುರೂಜಿ, ಜಮಕೋಟೆ ಹತ್ರ
ಹೌದು. ಹ್ಮ್ ಹ್ಮ್ ಹ್ಮ್.
ತೊಟ್ಲಗಾನಹಳ್ಳಿ ಅಂತ, ಗುರುವಾರನೇ ಸೆಟ್ಟಾಗಿದೆ ಆ ಮಗುಗೆ.
ಓಹೋ, ಮದುವೆ ಸೆಟ್ ಆಯ್ತಾ?
ಮಗು ಸೆಟ್ಟಾಗಿದೆ, ಕೆಲಸನೂ ಸಿಕ್ಕಿದೆ, ಗೌರ್ಮೆಂಟ್ ಕೆಲಸ. ಆ ಪವಾಡಗಳ ಮೇಲೆ ಪವಾಡಗಳು.
ಅಬ್ಬಬ್ಬ.
ಅವರು ಕುಣಿದಾಡ್ತಾವ್ರೆ, ಕುಣಿದಾವ್ರೆ, ಕುಣಿದಾಡ್ತಾವ್ರೆ.
ಹಾ ಹಾ
ಇನ್ನೊಬ್ಬ ಈ ಹುಡುಗನಿಗೆ ಕಂಟಕ ಇದೆ, ಅವನ ಪ್ರಾಣಕ್ಕೆ ಕಂಟಕ ಇದೆ ಅಂತ ಹೇಳಿದ್ರಲ್ಲ, ನಮ್ಮ ಅಕ್ಕನ ಮಗನಿಗೆ ಬೊಮ್ಮನಹಳ್ಳಿ ಅಂತ ಹೋಗಿದ್ವಲ್ಲ, ಇವತ್ತಿನ ದಿವಸದಲ್ಲಿ ಹೋಗಿ ನಾವು ಗುರೂಜಿ ಅವನೇ ಆಣೆ ಮಾಡಿ ಹೇಳ್ಬಿಟ್ಟು, ಅಯ್ಯ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತೀವಿ ಹಂಗೆ ಅಂತ ಸುಮ್ಮನೆ ಒಂದೆರಡು ಮಾತು ಅಂದಿದ್ಕೆ ನಾವು ಕುಡಿಯೋದೇ ಬಿಟ್ಬಿಟ್ಟ ಗುರೂಜಿ.
ಹ್ಮ್ ಹ್ಮ್ ಹೌದು. ಹ್ಮ್ ಕುಡಿಯೋದು
ಕುಡಿಯೋದೇ ಬಿಟ್ಬಿಟ್ಟು ಈಗ ಆರಾಮಾಗಿದ್ದಾನೆ ಗುರೂಜಿ.
ಬಿಡಿ ಬಿಡಿ, ಇದೇ ರಾಯರ್ ಪವಾಡ ಅನ್ನೋದು ನೋಡಿ. ಅವತ್ತಿನ ದಿನದಲ್ಲಿ ನನಗೆ ನಿಮ್ಮ ಮನೇಲಿ ಬಂದು ಮಲ್ಕೊಂಡು ನನಗೆ ಹೊಟ್ಟೆ ತುಂಬಾ ಊಟ ಹಾಕಿದ್ರಲ್ಲ ಕಣಪ್ಪ. ರಾತ್ರಿ ನಿಮ್ಮ ಮನೆಗೆ ಬಂದಾಗ ಬಂದು ನನಗೆ ಹೊಟ್ಟೆ ತುಂಬಾ ಊಟ ಹಾಕಿದ್ರಿ, ಇನ್ನೇನ್ ಬೇಕು ನನಗೆ ಸಂತೃಪ್ತಿ ಮಾಡಿ ಕಳಿಸಿದ್ರಿ ನೀವು.
ಹೌದು
ಎಷ್ಟು ಆನಂದ ಆಯ್ತು, ಎಷ್ಟು ಖುಷಿ ಆಯ್ತು ನನಗೆ.
ಹೌದು.
ಅದಕ್ಕೆ
ಆಮೇಲೆ ಸಿಂಗೆಳ್ಳಿಯಲ್ಲಿ ಪೂಜೆ ಮಾಡುವಾಗ ಆ ಕೊಬ್ಬರಿ ಚಿಪ್ಪು ಬಂದು ಆ ಮನುಷ್ಯನಿಗೆ ಬಿತ್ತು, ಆ ಗಂಡನಿಗೆ. ಅವನು ನೇರವಾಗಿ ಅಲ್ಲಿ ಪೂಜೆ ಮಾಡಿಲ್ಲ, ಹರಕೆ ಹೊತ್ಕೊಂಡಿದ್ದ, ಅದನ್ನು ಮಾಡಿಲ್ಲ. ಅದು ನೀವು ಬಂದು ಹೋದ್ಮೇಲೆ
ಅದು ನಾನೇ ಹೇಳಿದ್ನಲ್ವಾ, ಇಲ್ಲಿ ಅಮ್ಮ ತುಂಬಾ ಗಂಭೀರವಾಗಿದ್ದಾಳೆ, ಇಲ್ಲಿ ಅಮ್ಮ ತುಂಬಾ ರುದ್ರ ಅವತಾರ ತಾಳ್ತಾ ಇದ್ದಾಳೆ, ಯಾಕೆ ಈ ಅಮ್ಮನ ನೀವು ಭಕ್ತಿಯಿಂದ ಪೂಜೆ ಮಾಡ್ತಾ ಇಲ್ಲ, ಯಾಕೆ ಈ ಅಮ್ಮನ ಕಟ್ಟಿ ನೆಲೆಸಿ ಇಲ್ಲಿ ಪ್ರತಿಷ್ಠಾಪನೆ ಮಾಡಿ ಯಾಕೆ ನೀವೆಲ್ಲರೂ ದೂರ ಆಗಿದ್ದೀರ ಅಂತ ಹೇಳಿಲ್ವಾ ನಾವತ್ತು?
ಹಾಂ ಆವತ್ತು ಹೇಳಿದ್ರಿ ನೀವು. ಆ ತಾಯಿ ಗರ್ಭಗುಡಿಗೆ ಹೋಗ್ತಾನೆ, ಆ ದೇವಸ್ಥಾನ ಬಾಗಿಲು ಒಳಕ್ಕೆ ಹೋಗ್ತಾನೆ ರೌದ್ರ ತಾಡ್ತಾ ಇದ್ದಾಳೆ, ನೀವೇನೋ ತಪ್ಪು ಮಾಡಿದ್ರಿ.
ಅದು ಹೋಗಿ ಯಾರಿಗೆ, ನಿಮ್ಮ ತಂಗಿ ಗಂಡನ ಕಾಲಿಗೆ ಹೋಗಿ ಚಿಪ್ಪು ಬಿತ್ತು ಒಳಗಡೆ. ನೋಡಿದ್ರೆ ಒಳಗಡೆ ಇದ್ದಾರೆ ಇವರು.
ಬಿತ್ತು ಬಿತ್ತು. ಹೌದು
ತೆಂಗಿನ ದೃಷ್ಟಿ ತೆಗೆದು ಹೊರಗಡೆ ಹೊಡೆಯುವಂತ ಸಂದರ್ಭದಲ್ಲಿ ಒಳಗಡೆ ಹೋಗಿ ಬಿತ್ತದು. ಯಾರಿಗ್ ಬಿತ್ತು ಅಂದ್ರೆ ಅಷ್ಟು ಜನ ಇದ್ದಾರೆ, ಅಷ್ಟು ಜನದ ಮಧ್ಯೆ ನಿಮ್ಮ ತಂಗಿಯ ಗಂಡನ ಪಾದಕ್ಕೆ ಹೋಗಿ ಬಿತ್ತು ಅದು.
ಹೌದು. ಹಾಂ, ಗಂಡ.
ಯಾಕೆಂದ್ರೆ ಅದನ್ನ ನೆಲೆಸ್ತಾ ಇರೋದು ಅದೊಂದು ಏನೋ ವಿಭಿನ್ನವಾಗಿ ನಡೆದಿತ್ತು.
ಹೌದು ಹೌದು,
ಅದು ಏನೇ ಅನ್ಕೊಂಡಿದ್ರು ಅದನ್ನ ಹರಕೆ ಆಗ್ಲಿ ಹರಕೆ ತೀರಿಸ್ಲಿಲ್ಲ.
ನಡೆದಿತ್ತು.
ಅದು ಬಹಳ ಅವ್ರನ್ನ ಅಷ್ಟು ಕಾಡಾಟ ಇಟ್ಕೊಂಡಿತ್ತು ಅದ್ರಲ್ಲಿ, ನನಗೆಲ್ಲ ಗೊತ್ತು ಅದು.
ಹೌದು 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 ಗುರೂಜಿ.
ಬಟ್ ನಾನು ಅದನ್ನ ಬಾಯಿ ಬಿಟ್ಟು ಏನು ಹೇಳಲಿಲ್ಲ. ಬಟ್ ಅಮ್ಮನಿಗೆ ಪೂಜೆ ಮಾಡಿ ಅಂತ ಹೇಳ್ಕೊಟ್ಟು ಬಂದೆ. ಇವತ್ತು ನಿಮಗೆ ಇರ್ಲಿ ಅವೆಲ್ಲ ಬೇಡ. ಇವತ್ತು ಏನಂದ್ರೆ ಹ ಹ್ಮ್
ಅದು ಆಯಿತು, ಒಳ್ಳೇದಾಯ್ತು ಗುರೂಜಿ, ಅದು ಒಳ್ಳೇದಾಯಿತು. ಆಮೇಲೆ ಹೋಮ ಯಜ್ಞ ಹಾಸ್ಪಿಟ್ಲಿಗೆ ಹೋಗಿ ಆ ಯಮನ ಕೋವಾದಲ್ಲಿದ್ಲು, ಅದು ನೀವು ಹೇಳಿದ ಮುಖಾಂತರ 11 ಕಾಳು ಅಕ್ಷತೆ ಬಾಯೊಳಕ್ಕೆ ಹಾಕಿದ್ವಿ, ಅದು ಒಳ್ಳೇದಾಯಿತು. ಬದುಕಿ ಬಂದ್ಲು. ಮತ್ತೆ ಹೋಮ ಯಜ್ಞ ಮಾಡ್ತಿದ್ವಿ ಮೊನ್ನೆ ನಿನ್ನೆ ಭಾನುವಾರ ಗುರೂಜಿ, ಫುಲ್ ಜಾತ್ರೆ ಥರ ಮಾಡಿದ್ವಿ ಗುರೂಜಿ.
ಹಾ ಹ್ಮ್
ಮರಿಗಳು ಬಿಟ್ಟು ಅದೆಲ್ಲ ಜನ ಎಷ್ಟು ಜನ ಸೇರಿದ್ರು ಗುರೂಜಿ. ನೀವು ಬಂದು ಹೋದ್ಮೇಲೆ ಅದು ಗೊತ್ತಾಗಿದ್ದು ನಮಗೆ, ಅದುವರೆಗೂ ನಮ್ಗೆ ಗೊತ್ತೇ ಇರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಭರತ್ಗೆ ಹೆಣ್ಣುಗಳು ಸಿಗ್ತಾ ಇಲ್ಲ ಅಂತ ಸಿಗುತ್ತೆ ಅಂತ ಹೇಳಿದ್ರಲ್ಲ, ಅವನಿಗೂ ಹೆಣ್ಣು ಎರಡು ಕಡೆ ಇದೆ, ಎರಡರಕ್ಕೆ ಒಂದು ಸೆಟ್ ಆಗುತ್ತೆ, ಅವ್ರು ಕೊಡೋಕೆ ರೆಡಿ ಆಗಿದ್ದಾರೆ.
ಹ್ಮ್ ಅಷ್ಟೇ ಅದ್ಭುತ ಅದು.
ಇದು ಪವಾಡ, ಇದು ದೊಡ್ಡ ಪವಾಡ,
ದೊಡ್ಡ ಪವಾಡ. ರಾಯರಿದ್ದಾರೆ, ರಾಯರು ನಮ್ಗೆ ಒಂದ್ ಹೆಜ್ಜೆ ಮುಂದೆ ಹಾಕ್ರಿ.
ಪವಾಡ.
ಇಲ್ಲಿ ಮನುಷ್ಯರನ್ನ ನಂಬಬೇಡಿ.
ಹೌದು ಹೌದು
ಎಲ್ಲರೂ ನೋಡಿ, ಎಲ್ಲಾರನ್ನೂ ಕೆಟ್ಟವರು ಅಂತ ನಾನು ಹೇಳಲ್ಲ. ಅದ್ರಲ್ಲಿ ಒಬ್ರು ಮಾತ್ರ ಕೆಟ್ಟವ್ರು ಇರ್ತಾರೆ, ಒಬ್ಬೊಬ್ರು ಮಾತ್ರ ಇರ್ತಾರೆ.
ಹೌದು ಹೌದು ಹೌದು
ಇನ್ನು ಎಲ್ಲ ಮಿಕ್ಕಿದವರು ಎಲ್ಲರೂ ಒಳ್ಳೆಯವ್ರು ಇರ್ತಾರೆ. ಅದಕ್ಕೆ ನಾನು ಒಂದು ವಿಚಾರದಲ್ಲಿ ಒಬ್ಬರು ಕಮೆಂಟ್ ಮುಖಾಂತರ ತಿಳಿಸಿದ್ರು ನನಗೆ, ನೀವು ರಾಯರ್ನ ಮರ್ತು ಬಿಡ್ತಾ ಇದ್ದೀರಾ, ಈ ವ್ಯಕ್ತಿನ ನಂಬಿಕೊಂಡು ಹೋಗ್ತಾ ಇದ್ದೀರಾ ಅಂತ ಹೇಳಿದ್ರು.
ಹೌದು. ಹಾಂ,
ನಾನಂತ ಕೆಲಸ ಏನೂ ಮಾಡಿಲ್ಲ, ಯಾರನ್ನೂ ಛತ್ರಿ ಹಿಡಿಯುವಂತ ಕೆಲಸ ಮಾಡಿಲ್ಲ. ಅರ್ಥ ಆಯ್ತಲ್ವೇ? ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತಂದು ಬಯಸಿದ್ದೀನಿ ಹೊರತು ನಾನು ರಾಯರ್ನ ಮರೀರಿ ಅಂತ ಯಾರಿಗೂ ಹೇಳಿಲ್ಲ.
ತಪ್ಪು ತಪ್ಪು ನಿಮ್ಮ ಬಗ್ಗೆ.
ರಾಯರ್ನ ಈ ವ್ಯಕ್ತಿನ ಒಬ್ರು ಯಾರೋ ಕಮೆಂಟ್ ಮಾಡಿದ್ರು, ಆ ಕಮೆಂಟ್ ನೋಡಿದೆ ನಾನು. ಆ ಒಂದು ನೋಡಿದಾಗ ಆ ವ್ಯಕ್ತಿ ಹೇಳಿದ, ರಾಯರ್ನ ಎಲ್ಲಿ ಮರಿತಾ ಇದ್ದಾರೆ, ರಾಯರ್ನ ಇನ್ನೂ ಹೆಚ್ಚಾಗಿ ಪ್ರೀತಿಯಿಂದ ಪ್ರೀತಿಸ್ತಾ ಇದ್ದಾರೆ.
ಹಾ
ಇವತ್ತು ಮಂತ್ರಾಲಯದಲ್ಲಿ ಕಾಲಿಡಕ್ಕೆ ಕಷ್ಟ, ಅಷ್ಟು ರಶ್ ಆಗ್ತಾ ಇದೆ ಇವತ್ತು, ಅಷ್ಟು ರಶ್ ಆಗ್ತಾ ಇದೆ.
ಹೌದು, ಎಲ್ಲ ನಿಮ್ಮ ಪವಾಡ.
ನನ್ನನ್ನು ನೋಡಿ ಒಂದು ವಿಚಾರದಲ್ಲಿ ನಾನು ಪ್ರತಿ ಹಂತ ಹಂತದಲ್ಲೂ, ಪ್ರತಿ ಜಿಲ್ಲೆ ಜಿಲ್ಲೆಗೂ, ಪ್ರತಿ ರಾಜ್ಯಗಳಿಗೂ ಹೋಗಿ ನಮ್ಮ ತಂದೆ, ನಮ್ಮ ನಿಮ್ಮೆಲ್ಲರ ತಂದೆ ಗುರು ರಾಘವೇಂದ್ರ ಸ್ವಾಮಿಯವರು ಇದ್ದಾರೆ ಅಂತಂದು ಮಂತ್ರಾಲಯಕ್ಕೆ ಹೋಗಿ, ರಾಯರ ಸನ್ನಿಧಾನಕ್ಕೆ ಹೋಗಿ ಅಂತಂದು ರಾಯರನ್ನ ತೋರಿಸ್ಕೊಟ್ಟು ಬರ್ತಾ ಇದ್ದೀನಿ. ಯಾರೋ ಒಬ್ರು ಮಾಡಿದ್ರು, ಅವ್ರು ನಮ್ಮ ಅಣ್ಣನೋ ಅಥವಾ ನಮ್ಮ ತಮ್ಮನೋ ಅಥವಾ ಯಾರೋ ಇರ್ಬೋದು, ಅವ್ರ ಬಗ್ಗೆ ನಾವು ಕೆಟ್ಟದಾಗಿ ಮಾತಾಡೋದು ಬೇಡ. ಆ ವ್ಯಕ್ತಿ ಏನ್ ಕಮೆಂಟ್ ಮಾಡಿದ್ರು ಅಂದ್ರೆ, ನೀವು ರಾಯರ್ನ ಮರಿತಾ ಇದ್ದೀರಾ ಈ ವ್ಯಕ್ತಿಯಿಂದ ಅಂತ ಹೇಳಿದ್ರು. ಈ ನನ್ನಿಂದ ಮರಿತಾ ಇಲ್ಲ, ನನ್ನಿಂದ ಇನ್ನು ಹೆಚ್ಚಾಗ್ತಾ ಇದಾರೆ ಅಂತ ನಾನು ಹೆಮ್ಮೆಯಿಂದ ಹೇಳ್ತೀನಿ ನಾನು.
ಇದು ಸತ್ಯ, 100ಕ್ಕೆ 100, 100ಕ್ಕೆ 100 ಸತ್ಯ.
ಇವಾಗ ಒಬ್ರು ಹೇಳ್ತಾರೆ, 5 ವರ್ಷದಿಂದ ನಾನು ಹೋಗ್ತಾ ಇದ್ದೆ ಮಂತ್ರಾಲಯಕ್ಕೆ, ಡೈರೆಕ್ಟ್ ದರ್ಶನ ಮಾಡ್ಕೊಂಡ್ ಬರ್ತಿದ್ದೆ VIP ದರ್ಶನದಲ್ಲಿ, ಅಷ್ಟು ಅದ್ಭುತವಾಗಿತ್ತು.
ರಾಯರಿರೋದು ರಾಯರು.
ಇವತ್ತು ಕಾಲಿಡಕ್ ಜಾಗ ಇಲ್ಲಲ್ಲ ಸ್ವಾಮಿ ಅಂತ ಹೇಳ್ತಾ ಇದ್ದಾರೆ. ನನಗೆ ಎಷ್ಟು ರೋಮಾಂಚನ ಆಯ್ತು
ಗುರೂಜಿ, ಊರು ಊರು ಜಿಲ್ಲೆ ಜಿಲ್ಲೆನೂ ಹೋಗಿ ನೀವು ಹೇಳ್ತಾ ಇದ್ರಲ್ಲ, ರಾಯರ್ ಪೂಜೆ ಮಾಡಿ ಮಂತ್ರಾಲಯಕ್ಕೆ ಹೋಗಿ ಅಂತ ಹೇಳ್ತಾ ಇದ್ರೆ, ನಿಮ್ಮದೇ ಪವಾಡ ಅಲ್ಲೇ ಜನ ಅಷ್ಟೊಂದು ಜನ ಆಗ್ಬೇಕಾದ್ರೆ ನಾವು 2 ವರ್ಷದಲ್ಲಿ ಹೋಗಿದ್ವಿ, ಹೋಗ್ತಾನೆ ದರ್ಶನ ಆಗ್ತಾ ಇತ್ತು. ಇವತ್ತು ಕ್ಯೂವಲ್ಲಿ ಕಿಲೋಮೀಟರ್.
ನೋಡಿ ನೋಡಿ, ಇನ್ನೂ ಓಪನ್ ಚಾಲೆಂಜ್ ಮಾಡಿ ಹೇಳ್ತಾ ಇದ್ದೀನಿ, ಇನ್ನು 3 ವರ್ಷ ಕಳೆದ ನಂತರ ಮಂತ್ರಾಲಯದಲ್ಲಿ ಹೊರಗಡೆ ಇರ್ತಕ್ಕಂಥ ಅಂಗಳ ಎಲ್ಲ ಫುಲ್ ಆಗುತ್ತೆ.
ಹೌದು
ಅಲ್ಲೇ ಒಂದು 8-10 ಲೈನ್ ಆಗುತ್ತೆ.
ಹೌದು,
ಅದಾದ್ಮೇಲೆ ಅಲ್ಲಿ ಹೊರಗಡೆ ಏನು ಒಂದು ರಾಯರದ್ದು ಸ್ಟ್ಯಾಚು ಇದೆ ನೋಡಿ, ಸರ್ಕಲ್ ಇದೆ, ಅಲ್ಲಿವರೆಗೂ ಕ್ಯೂ ಬರಕ್ ಸ್ಟಾರ್ಟ್ ಆಗುತ್ತೆ.
ಹಾಂ
ಎಷ್ಟಂದ್ರೆ ಎರಡನೇ ಮಂತ್ರಾಲಯ ಎರಡನೇ ತಿರುಪತಿ ಆಗುತ್ತೆ.
ಬರುತ್ತೆ ಬರುತ್ತೆ,
ಮಂತ್ರಾಲಯ ಎರಡನೇ ತಿರುಪತಿ ಆಗುತ್ತೆ.
ಹೌದು ಬರುತ್ತೆ ಗುರುಜಿ,
ಅಷ್ಟು ಜನ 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 ಬರ್ತಾರೆ. ಯಾಕಂದ್ರೆ ನಮ್ಮ ತಂದೆ ಅವರು, ನಮ್ಮ ನಿಮ್ಮೆಲ್ಲರ ತಂದೆ ಅವರು, ಅವ್ರು ಇದ್ದಾರೆ ಅಂತ ಎಲ್ಲಾ ಪಬ್ಲಿಕ್ ಮಾಡ್ತಾ ಇದ್ದೀನಿ.
ಬರುತ್ತೆ. ಹೌದು
ಯಾಕೆ ಅಂದ್ರೆ, ಯಾಕೆ ಸುಮ್ಮನೆ ಪಬ್ಲಿಕ್ ಮಾಡ್ತಾ ಇಲ್ಲ, ಅವ್ರು ಪವಾಡಗಳು ಮಾಡ್ತಾ ಇದ್ದಾರೆ.
ಹೌದು ಹೌದು
ಅಲ್ಲಿ ಪವಾಡ ಕಟ್ಟಿಟ್ಟ ಬುತ್ತಿ, ಮಕ್ಕಳಿಲ್ಲಾರ್ದವ್ರಿಗೆ ಮಕ್ಕಳು ಅನುಗ್ರಹ ಮಾಡ್ತಾ ಇದ್ದಾರೆ, ಮದುವೆ ಆಗ್ಲಾರ್ದವ್ರಿಗೆ ಮದುವೆ ಅನುಗ್ರಹ ಮಾಡ್ತಾ ಇದ್ದಾರೆ, ಹಾಸ್ಪಿಟಲ್ ಇದ್ದವ್ರಿಗೆ ಗುಣಮುಖವಾಗಿ ಬರ್ತಾ ಇದ್ದಾರೆ, ಮನೆ ಇರ್ಲಾರ್ದವ್ರಿಗೆ ಮನೆ ಕಟ್ಟಿಸ್ಕೊಡ್ತಾ ಇದ್ದಾರೆ, ಮನೆ ಕೊಡ್ತಾ ಇದ್ದಾರೆ, ಜಾಗ ಕೊಡ್ತಾ ಇದ್ದಾರೆ.
ಹೌದು
ಇನ್ನೇನ್ ಬೇಕು ಹೇಳಿ ರಾಯರೇ? ನೀವು ನಾನು ಕೇಳಿದ್ದೆಲ್ಲ ಕೊಡ್ತೀರಲ್ಲಪ್ಪ, ನೀವು ನಾನು ಕೇಳಿದ್ದೆಲ್ಲ ನೀವು ಕೊಡ್ತೀರಲ್ವಾ ಅಂತಂದಾಗ, ಮಕ್ಕಳೇ ನೀವು ಕೇಳಿದೆ ನನ್ನ ಹತ್ರ, ನಾನು ಕೇಳೋದು ಒಂದೇ ನಿಮ್ಮ ಹತ್ರ, ಭಕ್ತಿ ಮಾತ್ರ ಕೇಳ್ತೀನಿ, ಭಕ್ತಿಯಿಂದ ನಾನು ಪೂಜೆ ಮಾಡ್ರಿ, ನೀವು ಕೇಳಿದ್ದೆಲ್ಲ ಕೊಡ್ತೀನಿ ಅಂತಂದು ಗುರುಗಳು ಹೇಳಿದ್ದಾರೆ.
ಹೌದು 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 ಗುರೂಜಿ. ಗುರೂಜಿ ಆಮೇಲೆ ನೋಡಿ, ಎಚ್ ಕ್ರಾಸಲ್ಲಿ ನೀವು ಕುಂತ್ಕೊಂಡು ಎಲ್ಲರನ್ನೂ ಕರೆಸಿ ನೀವು ಹೇಳಿದ್ರಲ್ಲ ಗುರೂಜಿ, ಎಚ್ ಕ್ರಾಸಲ್ಲಿ ಎಲ್ಲರನ್ನೂ ಒಂದೇ ಜಾಗದಾಗ ಕರೆಸ್ಬಿಡಿ, ಅಲ್ಲೇ ಹೇಳ್ತೀನಿ ಎಲ್ರಿಗೂ ಅಂತ.
ಹ್ಮ್ ಹೌದು ಹೌದು,
ಅಲ್ಲಿ ಮೂವರಿಗೆ ಪವಾಡ ಆಗಿದೆ. ಒಬ್ಬನು ಅಪ್ಪ ಪೋಲಿ ಬೀಳ್ತಾ ಇದ್ದ, ಈಗ ಅವ್ನು ಕೆಲ್ಸಕ್ಕೆ ಹೋಗ್ತಾ ಇದ್ದಾನೆ ಗುರೂಜಿ,
ವೆರಿ ಗುಡ್, ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ.
ಕೆಲ್ಸಕ್ಕೆ ಹೋಗ್ತಾ ಇದ್ದಾನೆ
ನಾನು ಒಂದ್ಸಲ ಬಿಡುವಿದ್ದಾಗ ಫೋನ್ ಮಾಡ್ತೀನಿ.
ನಾನು ಸಂಚಾರದಲ್ಲಿದ್ದೀನಿ ಇವಾಗ, ಆಯ್ತಾ?
ಹ್ಞೂ
ಆಯ್ತು, ನನಗೆ ತುಂಬಾ ಖುಷಿ ಆಯ್ತು ನಿಮ್ಮ ಪವಾಡ ಕೇಳಿ.
ಹಾಂ
ನೋಡಿ, 28 ಲಕ್ಷ ಕೊಟ್ಟು ಜಾಗ ತಗೊಂಡಿದ್ರಂದ್ರೆ ಇದು ಅದ್ಭುತವಾದ ಪವಾಡ ಇದು.
ಹಾಂ
ನಿಜವಾಗ್ಲೂ ಈ ಜಾಗ ಹೆಣ್ಣು ಮತ್ತೆ ಈ ಮಣ್ಣು ಒಲ್ದು ಬರಬೇಕು ಅಂತಂದ್ರೆ ನಾವು ನಿಜವಾಗ್ಲೂ ಪುಣ್ಯ ಮಾಡಿರ್ಬೇಕು. ಇವತ್ತು ನೀವು ಆ ಪುಣ್ಯ ಮಾಡಿದೀರಾ, ಆಯ್ತಾ? ನಿಮ್ಮ ಎಲ್ಲರ ಪಾಪ ಕರ್ಮಗಳು ಕಳೆದು ಹೋಗ್ಲಿ ಅಂತೇಳಿ ನಾನು ಅಯೋಧ್ಯೆಗೆ ಹೋಗ್ತಾ ಇದ್ದೀನಿ. ನೀವು ಮಾಡಿರ್ತೀರಾ, ಅದು ನಿಮ್ಗೆ ಗೊತ್ತಿರಲಿಲ್ಲ. ನಿಮ್ಮ ಪಾಪ ಕರ್ಮಗಳು ಕಳೆದು ಹೋಗ್ಲಿ ಅಂತೇಳಿ ಇವತ್ತು ನಾನು ಬರಿಗಾಲಲ್ಲಿ ಅಯೋಧ್ಯೆಗೆ ಹೋಗ್ತಾ ಇದ್ದೀನಿ.
ಹೌದು ಗುರುಜಿ. ಹ್ಞೂ
ಅಯೋಧ್ಯೆಯಿಂದ ಸಂಚಾರ ನಾನು ನಡೆದುಕೊಂಡು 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 ಹೋಗಿ 9 ತಿಂಗಳು ಹೋಗ್ತಾ ಇದ್ದೀನಿ. ಇವತ್ತು ಬೈಯುವಂಥವ್ರಿಗೂ ನನ್ನನ್ನು ಯಾರು ಕೆಟ್ಟದಾಗಿ ಬೈತಾರೆ ಅವ್ರಿಗೂ ಒಳ್ಳೇದಾಗ್ಲಿ, ಅವ್ರಿಗೂ ಒಳ್ಳೇದಾಗ್ಲಿ ಅಂತೇಳಿ ನಾನು ಹೋಗ್ತಾ ಇದ್ದೀನಿ, ಆಯ್ತಾ?
ಹ್ಞೂ
ಎಲ್ಲರಿಗೂ ಒಳ್ಳೇದಾಗಬೇಕು.
ಈ
ನಾನು ಹೇಳೋದು ಒಂದೇ, ದಯವಿಟ್ಟು ತಪ್ಪಾಗಿ ತಿಳ್ಕೊಬೇಡಿ, ಅಪಪ್ರಚಾರ ಮಾಡಬೇಡಿ. ನಮ್ಮ ನಿಮ್ಮೆಲ್ಲರ ತಂದೆ ರಾಯರು, ರಾಯರಿದ್ದಾರೆ ಅಂತ ಒಂದು ಹೆಜ್ಜೆ ಮುಂದೆ ಹಾಕಿ, ಖಂಡಿತ ನಿಮ್ಮೆಲ್ಲರಿಗೂ ಒಳ್ಳೇದಾಗುತ್ತೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ ಹೊರತು ನಾನು ಕೆಟ್ಟದ್ದು ಮಾಡಿಲ್ಲ, ಆಯ್ತಾ? ಆಯ್ತು, ನನಗೆ ತುಂಬಾ ಖುಷಿ ಆಯ್ತು ನಿಮ್ಮ ಒಟ್ಟಿಗೆ ಮಾತಾಡಿದ್ದಕ್ಕೆ.
ಸುಮಾರು ಗುರುಜಿ
ಇವತ್ತು 28 ಲಕ್ಷ ಕೊಟ್ಟು ಜಾಗ ತಗೊಂಡಿದ್ರ. ಅವತ್ತು ನಾನು SC ST ಅಪ್ಪ, ನನ್ನ ಮನೆಗೆ ಬಂದು ನೀ ಇರ್ತೀಯಾ ಅಂತ ಕೇಳಿದಿ, ನಾನು ಬಂದು ಊಟ ಮಾಡ್ತೀಯ ಅಂತ ಕೇಳಿದೆ, ಇರ್ತೀಯಾ ಅಂತ ಕೇಳಿದಾಗ ನಾನು ನಿನ್ನ ಮನೇಲಿ ಬಂದು ಊಟ ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳಿದೆ. ಆದ್ರೆ ನನ್ನ ಮಾತು ತಪ್ಪಲಿಲ್ಲ, ನಿನ್ನ ಮನೆಗೆ ಬಂದು ಊಟ ಮಾಡ್ಕೊಂಡು ಬಂದ ನಾನು.
ಇದು ಅದ್ಭುತ, ಇದು ಅದ್ಭುತ. ಈ ವಿಡಿಯೋ ನೋಡಂತ ಮಹಾನೀಯರು ನನ್ನ ಅಣ್ಣ ತಮ್ಮಂದಿರಾಗ್ಬೋದು, ಅಕ್ಕ ತಂಗಿರಾಗ್ಬೋದು, ನನ್ನ ತಂದೆ ತಾಯಂದಿರಾಗ್ಬೋದು, ಜಾತಿ ಆಗಿನ 17ನೇ ಶತಮಾನದಲ್ಲಿ ಜಾತಿ ಭೇದ ಇಲ್ಲದೆ ರಾಯರು ಯಾವ ರೀತಿ ಸಂಚಾರ ಮಾಡಿದ್ರು, ಯಾವ ರೀತಿ ಪವಾಡಗಳು ಮಾಡ್ತಾ ಇದ್ರು, ಅದೇ 21ನೇ ಶತಮಾನದಲ್ಲಿ ಸಂತೋಷ್ ಗುರೂಜಿಯವರು ರಾಯರ ರೂಪದಲ್ಲಿ ಬಂದು ನಮಗೆ ರಾಯರಿದ್ದಾರೆ, ರಾಯರು ಪೂಜೆ ಮಾಡಿ ಅಂತೇಳಿ ನಮ್ಮ ಕಷ್ಟ ಪಾಪ ಕರ್ಮಗಳೆಲ್ಲ ಹೊತ್ಕೊಂಡು ನಮಗೆ ಪುಣ್ಯವನ್ನು ಲಭಿಸಿ ಹೋಗ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ದಯವಿಟ್ಟು ಕೆಟ್ಟ ಕಾಮೆಂಟ್ಗಳು ಮಾಡಕ್ ಹೋಗ್ಬೇಡಿ.
ಹ್ಮ್ ಹ್ಮ್ ಹ್ಮ್
ಕಟ್ಟಿಟ್ಟ ಬುಟ್ಟಿ ಕೆಟ್ಟ ಕಾಮೆಂಟ್ಗಳು ಮಾಡಿದಿರಿ ಅಂದರೆ ನಿಮ್ಗಂತೂ ಕಟ್ಟಿಟ್ಟ ಬುಟ್ಟಿ ಕೆಟ್ಟಿತ್ತು. ಇದೊಂದು
ಅವನ್ನೆಲ್ಲ ನಾವು ಯಾವ್ದು ಹೇಳೋದು ಬೇಡ, ದಯವಿಟ್ಟು ಏನು ಹೇಳೋದು ಬೇಡ.
ಅಲ್ಲಲ್ಲ.
ಯಾಕಂದ್ರೆ ನಾವು ಶಾಪ ಹಾಕ್ಬಾರ್ದು ಯಾರಿಗೆ ಆಗ್ಲಿ.
ಹ್ಞೂ
ಯಾಕಂದ್ರೆ ನಾವೆಲ್ಲರೂ ರಾಯರ ಮಕ್ಕಳಿಲ್ಲಿ, ಅವ್ರು ಏನೋ ಮೂಳೆ ಇಲ್ಲದ ನಾಲಿಗೆ, ಎಲ್ಲರದು ಮೂಳೆ ಇಲ್ಲದ ನಾಲಿಗೆ ಅಲ್ವಾ, ಅದು ಏನೋ ಒಂದು ನುಡ್ಸಿರುತ್ತೆ ಆ ಸಂದರ್ಭದಲ್ಲಿ.
ಒಂದು ವಿಚಾರ ಗುರುಜಿ, ಒಂದೇ ಅಲ್ಲ ಒಂದೇ ಒಂದು ಸೆಕೆಂಡ್, ಒಂದು ಸೆಕೆಂಡ್ ಒಂದು ಸೆಂಟೆನ್ಸ್ ಮಾತಾಡೋಕ್ಕೆ ಜಾಗ ಕೊಡಿ ಗುರುಜಿ.
ಹ್ಮ್
ನೋಡಿ, ತೆಲುಗಲ್ಲಿ ಒಂದು ಗಾದೆ ಇದೆ, ಬ್ರಹ್ಮಡು ರಾತಿನ ರಾತ ಗುರುವು ತಿದ್ದಗಲಡು ಅಂತ.
ಹ್ಮ್
ಬ್ರಹ್ಮನು ಬರದಂತ ಹಣೆ ಬರನ ಗುರು ತಿದ್ದಬಹುದಂತೆ. ಆ ಪ್ರತಿರೂಪ ನಿಮ್ಮದು ರಾಯರದು, ಶ್ರೀಕೃಷ್ಣ ಪರಮಾತ್ಮನ ವಾಗ್ದಾನ ನಿಮ್ಮದು.
ಹ್ಮ್
ಇದಂತೂ ಸತ್ಯಾಸತ್ಯ ಕಂಠಾಘೋಷವಾಗಿ. ಬೇಕಾದ್ರೆ ಪವಾಡಗಳಾಗಿರೋರು ಅವರಷ್ಟು ಅವರೇ ತಿಳ್ಕೊಬೇಕು ಈ ವಿಚಾರದಲ್ಲಿ, ಬೇರೆಯವರು ತಿಳ್ಕೊಬೇಕು.
ಹ್ಮ್ ಹ್ಮ್
ನಾನು ಪ್ರತಿಯೊಂದು ಗುರುಜಿ ಆ ಹಾಡು ಬರಿಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದೀನಿ. ರಾಯರಿದ್ದಾರೆ ಏನು, ರಾಯರ ರೂಪ ಸಂತೋಷ್ ಗುರೂಜಿ, ರಾಯರ ರೂಪ ನಿಮ್ಮ ವಾಗ್ದಾನ ಶ್ರೀಕೃಷ್ಣ ಪರಮಾತ್ಮನ ಹಾಗೆ ಅಂತ ಬರಿಬೇಕು ಅಂತ ಟ್ರೈ ಮಾಡ್ತಾ ಇದ್ದೀನಿ. ರಾಯರು ಯಾವಾಗ ಟೈಮ್ ಕೊಡ್ತಾರೆ ಕೊಡಲಿ, ಅದನ್ನು ಚೆನ್ನಾಗಿ ಇದು ಮಾಡಬೇಕು ಅಂತ. ಆಮೇಲೆ ಗುರುಜಿ ಇನ್ನೂ ಅನೇಕ ಪವಾಡಗಳಾಗಿವೆ.
ಆಯ್ತು.
ಇವಾಗ ನೀವು ಇದ್ದೀರಾ?
ಇಲ್ಲ, ನಾನು ಇನ್ನು ಪವಾಡ ಒಂದು ಮಾತು ನೆನಪಿಟ್ಕೊಳ್ಳಿ. ಒಂದೇ ಒಂದು ಎಲ್ಲಾ ಪವಾಡ ನಡೆದು ಎಲ್ಲಾ ಪವಾಡ ಆಯ್ತು. ಸತ್ತೋದಂತ ವ್ಯಕ್ತಿನ ಗುರು ರಾಘವೇಂದ್ರ ಸ್ವಾಮಿ ಅವರು ಶಕ್ತಿ ತುಂಬ್ತಾರೆ ಬದುಕಿಸೋಕೆ. ಅರ್ಥ ಮಾಡ್ಕೊಳ್ಳಿ.
ಹೌದು ಹೌದು
ಸತ್ತೋಗಿರ್ತಾನೆ, ಡಾಕ್ಟರ್ ಕಡೆಯಿಂದ ರಿಪೋರ್ಟ್ ಬಂದಿರುತ್ತೆ, ಅಂತ ವ್ಯಕ್ತಿನ ಬದುಕಿಸುವಷ್ಟು ಶಕ್ತಿ ರಾಯರ್ ಕೊಟ್ಟೇ ಕೊಡ್ತಾರೆ.
ಹೌದು
ನನಗೆ ಗೊತ್ತು, ನನ್ನ ಆತ್ಮ ಸಾಕ್ಷ್ಯವಾಗಿ ಹೇಳ್ತಾ ಇದ್ದೀನಿ.
ಹೌದು,
ಸತ್ತೋದಂತ ಒಬ್ಬರನ್ನ ಮಾತ್ರ ಬದುಕಿಸುವಷ್ಟು ಶಕ್ತಿಯ ಭಗವಂತ ತುಂಬ್ತಾರೆ.
ನಿಜ ನಿಜ ನಿಜ.
ನೆನಪಿಟ್ಕೊಂಡ್ಬಿಡ್ಲಿ ಎಲ್ಲರಿಗೂ.
ಹೌದು ಗುರೂಜಿ.
ಈ ವಿಡಿಯೋ ನೋಡುವಂತವ್ರು ಯಾರು ಸುಮ್ಮನೆ ಆಗಬೇಡಿ. ರಾಯರಿದ್ದಾರೆ ಅಂತ ಕಮೆಂಟ್ ಮಾಡಿ, ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡಿ. ಇವತ್ತು ಇವರು ಪವಾಡ ಕೇಳ್ತಾ ಇದ್ದೀರಾ, ನಾಳೆ ನಿಮ್ಮ ಪವಾಡ ಕೇಳೋದಕ್ಕೆ ಇವರು ರೆಡಿಯಾಗಿರ್ತಾರೆ. ರಾಯರನ್ನ ನಂಬಿ ಒಂದ್ ಹೆಜ್ಜೆ ಮುಂದೆ ಹಾಕಿದ್ರೆ ನಿಮ್ಮ ಬದುಕು ಬಹಳ ಬಂಗಾರವಾಗಿರುತ್ತೆ. ಇಷ್ಟು ಹೇಳ್ತಾ ಖಂಡಿತ ಇನ್ನೂ ಒಳ್ಳೇದಾಗ್ಲಿ ಸ್ವಾಮಿ. ಇನ್ನೂ ಹೆಚ್ಚಿನ ರೀತಿಯಾಗಿ ನಿಮ್ಗೆ ಆ ಮನೆ ಜಾಗ ತಗೊಂಡಿದ್ದೀರಾ ಇವತ್ತು. ಮನೆ ಕಟ್ಟಿದ ಮೇಲೆ ಗೃಹ ಪ್ರವೇಶಕ್ಕೆ ನಮ್ಮನ್ನ ಕರಿಬೇಕು ನೀವು.
ಗುರೂಜಿ ಎಲ್ಲ ನಿಮ್ಮದೇ, ನಿಮ್ಮದೇ. ಈ ದೇಹ ನಿಮ್ಮದು, ಈ ಫ್ಯಾಮಿಲಿ ನಿಮ್ಮದು, ಈ ಕುಟುಂಬ ನಿಮ್ಮದು, ಕುಟುಂಬ ನಿಮ್ಮದು, ಎಲ್ಲ ನಿಮ್ಮದೇ.
ಖಂಡಿತ ಸ್ವಾಮಿ, ಒಳ್ಳೇದಾಗ್ಲಿ. ಮತ್ತೆ ನಿಮ್ಗೆ ಯಾರ್ಯಾರು ಪವಾಡ ಆಗಿದೆ ಅವ್ರಿಗೆಲ್ಲರೂ ಹಂಚ್ಕೊಳಕ್ ಕೇಳ್ಬೇಕು ನನಗೆ, ಆಯ್ತಾ?
ನೀವು ದಾರಿ ತೋರಿಸಿದ್ದೀರ. ಹೇಳ್ತೀನಿ ಗುರೂಜಿ, ಹೇಳ್ತೀನಿ ಗುರೂಜಿ.
ನಾನು ಗುರು ಅಂತ ಕರೆ ಮಾಡ್ತೀನಿ ಇವತ್ತು, ನಾನು ಸಂಚಾರದಲ್ಲಿದ್ದೀನಿ.
ಗುರೂಜಿ, ಮಂತ್ರಾಲಯಕ್ಕೆ ದಯವಿಟ್ಟು ನಮಗೊಂದು ಡೇಟ್ ಕೊಡಿ ಗುರೂಜಿ, ಅಕ್ಕಿ ಕೊಟ್ಬಿಡೋಣ ನಿಮ್ಮ ಮುಖಾಂತರ, ಹಸ್ತಾಂತರ ಮುಖಾಂತರ.
ಅಕ್ಕಿ ಮೂಟೆ ಕೂಡ, ಅಕ್ಕಿ ಮೂಟೆ 25 ಮೂಟೆ ಅಕ್ಕಿ ಕೊಡ್ಬೇಕಂತ ಹೇಳಿದಿರಿ. ಆಯ್ತು, ನಾನು ಅದಕ್ಕೊಂದು ಡೇಟ್ ಕೊಡ್ತೀನಿ.
ಹೌದು,
ಅವತ್ತಿನ ದಿನದಲ್ಲಿ ಹೋಗಿ ನಾನು ಕೂಡ ಬರ್ತೀನಿ, ನಿಮ್ಮ ಕೂಡ ಬಂದು ಅಕ್ಕಿ ಮೂಟೆ ಕೊಟ್ಟು ಬರೋಣ ಅಂತ, ಆಯ್ತಾ?
ಬರ್ಬೇಕು ಗುರೂಜಿ, ಬರಬೇಕು. ನೀವು ಯಾವತ್ತು ಹೇಳಿದ್ರೆ ಅವತ್ತು ರೈಟ್ ಗುರೂಜಿ.
ಆಯ್ತು ಆಯ್ತು, ಖಂಡಿತ ಹೇಳ್ಕೊಡ್ತೀನಿ, ತಿಳಿಸ್ಕೊಡ್ತೀನಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ. ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ಎಲ್ಲರಿಗೂ ಒಳ್ಳೇದಾಗ್ಲಿ.